ನಮಸ್ಕಾರ, Mahalakshmi Namostute ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇವತ್ತು ನಾವು ದೀಪಾವಳಿಯ ನಂತರದ ಗೋಚಾರದ ಫಲದ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತು ತಿಳಿಸಿಕೊಡಲು ನಮ್ಮೊಂದಿಗಿದ್ದಾರೆ ನಾಡಿ ಜ್ಯೋತಿಷ್ಯ ಆಚಾರ್ಯರು ಡಾಕ್ಟರ್ ಅನಿಲ್ ಗುರೂಜಿ ಅವರು. ಬನ್ನಿ, ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಗುರೂಜಿ, ನಾನು ಆಗಲೇ ಹೇಳ್ದಂಗೆ ದೀಪಾವಳಿಯ ನಂತರದ ಗೋಚಾರದ ಫಲದ ಬಗ್ಗೆ ತಿಳಿಸಿ.
ನೋಡಿ, ಮೊದಲು ನೀವೊಂದು ಪದ ಉಪಯೋಗಿಸಿದ್ರಿ, ಗೋಚಾರ ಅಂತ.
ಹ್ಮ್
ಏನು ಗೊತ್ತಾ, ನೀವು ಹುಟ್ಟಿದ ತಕ್ಷಣದಲ್ಲಿ ಒಂದು ಜಾತಕ ಅನ್ನುವಂಥದ್ದನ್ನು ಸಿದ್ಧಪಡಿಸಿ ಇಟ್ಟಿರ್ತಾರೆ ಹಿರಿಯರು ಅಲ್ವಾ? ಪುರೋಹಿತರನ್ನು ಅಥವಾ ಜ್ಯೋತಿಷಿಗಳನ್ನು ಭೇಟಿ ಮಾಡಿ ಒಂದು ಜಾತಕವನ್ನು ತಯಾರು ಮಾಡಿ ಇಟ್ಟಿರ್ತಾರೆ.
ಹ್ಮ್
ಆ ಜಾತಕ ಅಂದರೆ ಏನು ಅಂದರೆ, ನೀವು ಹುಟ್ಟಿದಂತಹ ಸಮಯಕ್ಕೆ ಇದ್ದಂತಹ ಗ್ರಹಗಳ ಸ್ಥಿತಿಯ ಕುಂಡಲಿ ಅಲ್ವಾ? ನಂತರದಲ್ಲಿ ಅದು ನಿಮಗೆ ಒಂದು ಹತ್ತು ವರ್ಷನೋ ಹದಿನೈದು ವರ್ಷನೋ ಕಳೀತು. ನಂತರದಲ್ಲಿ ಏನಾಗ್ತಾ ಇರುತ್ತೆ, ಆ ಕುಂಡಲಿಯಲ್ಲಿರುವ ಗ್ರಹಗಳು ಅದೇ ಸ್ಥಾನದಲ್ಲಿರುತ್ತೆ.
ಹ್ಮ್
ಗೋಚಾರ ಅಂದ್ರೇನು, ಅವತ್ತಿನಿಂದ ಇವತ್ತಿನವರೆಗೂ ಎಲ್ಲ ಗ್ರಹಗಳ ಸಂಚಾರವನ್ನು ತಿಳಿಸುವಂತಹ ಒಂದು ಪುಟ ಏನಿರುತ್ತೆ ಅದು ಗೋಚಾರ ಅಂತ ಆಗತ್ತಮ್ಮ.
ಹ್ಮ್
ಅವಾಗಿಂದ ಇವಾಗಿನ ತನಕ ನೆರವೇರ್ತಾ ಇರುತ್ತಲ್ಲ, ನಡೀತಾ ಇರುತ್ತಲ್ಲ, ಗ್ರಹಗಳು ತನ್ನ ಚಲನೆಯನ್ನು ಪ್ರತಿದಿನ ಪ್ರತಿಕ್ಷಣ ನಡೆಸ್ತಾ ಇರತ್ತೆ. ಯಾವ ಗ್ರಹ ಎಷ್ಟು ಸಮಯವನ್ನು ತಗೊಳ್ಳುತ್ತೆ ಅನ್ನೋದನ್ನ ನಿರ್ಧಾರ ಈಗಾಗಲೇ ಋಷಿಮುನಿಗಳು ಬರ್ಕೊಟ್ಟಿದ್ದಾರೆ. ಯಾವ ಗ್ರಹ ಯಾವ ರಾಶಿಗೆ ಬರುತ್ತೆ, ಆ ರಾಶಿಗೆ ಬಂದ ನಂತರದಲ್ಲಿ ಯಾವ ಯಾವ ಅನುಕೂಲಗಳಾಗತ್ತೆ, ಯಾವ ಯಾವ ತೊಂದರೆಗಳಾಗತ್ತೆ, ಅದೆಲ್ಲವನ್ನೂ ಸಮೇತ ಈಗಿನ ಗೋಚಾರವನ್ನು ಮತ್ತು ನಿಮ್ಮ ಜನ್ಮ ಜಾತಕವನ್ನು ಇಟ್ಕೊಂಡು ಟ್ಯಾಲಿ ಮಾಡಿದಾಗ ಸ್ಪಷ್ಟವಾಗಿ ನಿಮಗೆ ಒಂದು ಉತ್ತರಗಳು ಸಿಗತ್ತೆ. ಅದನ್ನೇ ಗೋಚಾರ ಫಲ ಅಥವಾ ರಾಶಿಗಳ ಫಲ ಅಂತ ನಿರ್ಧಾರ ಮಾಡುವಂಥದ್ದು. ಇದರಲ್ಲಿ ಏನಿದೆ ವಿಶೇಷ ಅಂದರೆ, ಹುಟ್ಟದಾಗಿದ್ದಂಥ ಗ್ರಹಗಳು ಅಲ್ಲೇ ಇರುತ್ತೆ. ಆ ಗ್ರಹಗಳ ಸ್ಥಾನಕ್ಕೂ ಇವತ್ತು ಬಂದು ಯಾವ ಗ್ರಹ ಯಾವ ರಾಶಿಯಲ್ಲಿ ಇದೆ ಅನ್ನುವಂತಹ ಮಾಹಿತಿಯನ್ನು ತಗೊಂಡು ಅದೆರಡಕ್ಕೂ ಕಂಪೇರ್ ಮಾಡುವಂಥ ಕೆಲಸ ಇರುತ್ತಲ್ಲ, ಅದನ್ನು ಸ್ಪಷ್ಟವಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಉಪಯೋಗಿಸಿಕೊಂಡು ಮಾಡಬಹುದು.
ಹ್ಮ್
ಅದರಲ್ಲೂ ನಿರ್ದಿಷ್ಟವಾಗಿ ಏನು ಗೊತ್ತಾ, ನಾಡಿ ಜ್ಯೋತಿಷ್ಯವನ್ನು ಉಪಯೋಗಿಸ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆನ್ಸರ್ಸು ಖಂಡಿತವಾಗ್ಲೂ ಸಿಗತ್ತಮ್ಮ.
ಖಂಡಿತ ಗುರುಜಿ. ಇನ್ನು ಈ ದೀಪಾವಳಿಯ ನಂತರ ಯಾವೆಲ್ಲ ಕ್ಷೇತ್ರದಲ್ಲಿ ಬದಲಾವಣೆ ಆಗುತ್ತೆ ಅಂತ?
ಒಳ್ಳೆ ಪ್ರಶ್ನೆಯನ್ನು ಕೇಳಿದ್ದೀರಿ.
ಹ್ಮ್
ದೀಪಾವಳಿಯ ನಂತರದಲ್ಲಿ ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಬದಲಾವಣೆಗಳಾಗತ್ತೆ. ಅದರಲ್ಲೂ ವಿಶೇಷವಾಗಿ ನಾಡೀ ಜ್ಯೋತಿಷ್ಯ ಏನು ಹೇಳುತ್ತೆ ಅನ್ನೋದ್ರ ಒಂದು ಸಣ್ಣ ವಿಚಾರವನ್ನು ಮಾತನಾಡೋಣ.
ಹ್ಮ್ ಹ್ಮ್
ನೋಡಿ, ಉತ್ತರ ದಿಕ್ಕಿನಲ್ಲಿ ಶನೈಶ್ಚರ ಸ್ಥಿತನಾಗಿರುವಂಥದ್ದು ಆಯಿತಾ. ಹಾಗಾಗಿ ಶನಿಗೆ ಗುರುವಿಗೆ ಸಂಯೋಗ ಇದೆ ಈಗ.
ಈಗ ಇತ್ತೀಚೆಗೆ ಬಂದಂತಹದ್ದು ಶನಿ ಗುರುವಿನ ಸಂಯೋಗ ಏನಾಗತ್ತೆ ಗೊತ್ತಾ? ಹಳೆಯ ಕಾಲದ ಎಲ್ಲ ನಿರ್ಧಾರಗಳನ್ನು ಎತ್ತಿ ಇವಾಗ ಈಚೆ ಹಾಕುವಂಥ ಕೆಲಸಗಳನ್ನು ಮಾಡ್ತಾರೆ. ಒಂದು ಸ್ಪಷ್ಟವಾದಂತಹ ನಿರ್ಧಾರಕ್ಕೆ ಜನ ಬರುವಂಥದ್ದಾಗತ್ತೆ. ನಾನು ಯಾರೋ ಒಬ್ಬರ ಬಗ್ಗೆ ಮಾತನಾಡ್ತಾ ಇಲ್ಲ, ಒಂದು ಸುತ್ತು ಪ್ರಪಂಚದಲ್ಲಿ ಏನಾಗತ್ತೆ ಅಂತ ನೋಡ್ತಾ ಬರೋಣ. ಯಾಕೆ ಜ್ಯೋತಿಷ್ಯ ಶಾಸ್ತ್ರ ಇಂಡಿವಿಜುವಲ್ ಆಗಿ ನಾವು ಎಷ್ಟು ಉಪಯೋಗಿಸ್ತೀವೋ ಸಮಾಜದಲ್ಲಿ ಏನಾಗುತ್ತೆ ಅನ್ನುವಂಥದ್ದು ತಿಳ್ಕೋಬಹುದು. ಯಾರು ವಾಹಿನಿಯ ಮುಖಾಂತರ ಇದನ್ನು ಹೇಳ್ತಾ ಇರಲಿಲ್ಲ, ನಿಮ್ಮ ಜಾತಕಕ್ಕೆ ಏನಾಗುತ್ತೆ ಅನ್ನುವಂಥ ಕೆಲಸ ಮಾತ್ರ ಹೇಳ್ತಾ ಇದ್ರು. ಆದರೆ ಇವತ್ತು ಅದನ್ನು ತಿಳ್ಕೊಳ್ಳೋಣ ಬನ್ನಿ, ಯಾಕೆ ಸಾಧ್ಯ ಇಲ್ಲ? ಶನಿಗೆ ಗುರುವಿನ ಸಂಯೋಗ ಇರೋದ್ರಿಂದ ಸ್ಪಷ್ಟವಾದ ನಿರ್ಧಾರಗಳು ಹೊರಗೆ ಬರುತ್ತೆ. ಖಡಕ್ ಉತ್ತರಗಳು ನೋಡಿ, ನ್ಯೂಸು ಓದ್ತಾ ಇರ್ತಾರೆ ಮೇಡಮ್ ಅಲ್ವಾ, ಅವಾಗ ಏನು ಹೇಳ್ತಾ ಇರುತ್ತೆ, ಸ್ಪಷ್ಟವಾಗಿ ಸಂದೇಶ ಕೊಟ್ಟಿದ್ದೀನಿ ಅಂತೆಲ್ಲ ಮಾತಾಡ್ತಾ ಇರ್ತಾರಲ್ವಮ್ಮ. ಅದೆಲ್ಲ ಹೆಡ್ಲೈನ್ಸ್ ಇವಾಗ ಜಾಸ್ತಿ ಆಗ್ತಾ ಬರುತ್ತೆ. ಅದರಲ್ಲೂ ಉತ್ತರ ರಾಶಿಯಲ್ಲಿ ಸ್ಥಿತನಾಗಿರುವ ಶನಿ ಏನು ಹೇಳ್ಕೊಡ್ತಾನೆ ಗೊತ್ತಾ? ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾ ಇದರ ಬಗ್ಗೆ ಜಾಸ್ತಿ ಸುದ್ದಿಗಳು ಬರುತ್ತಮ್ಮ. ನೀವು ಓದ್ತಾ ಇರ್ತೀರಿ, ನಿಮ್ಗೆ ಗೊತ್ತಾಗತ್ತೆ ತಾನೆ. ನಾರ್ತ್ ಅನ್ನೋ ಪದ ಜಾಸ್ತಿ ಇರುತ್ತೆ ರೀ. ಉತ್ತರದಲ್ಲಿ ಹೀಗಾಗಿದೆ, ಉತ್ತರದಲ್ಲಿ ಹಾಗಾಗಿದೆ ಅನ್ನುವಂತಹ ಪದಗಳೇ ಜಾಸ್ತಿ ಆಗ್ತಾ ಇರತ್ತೆ. ನಾವು ನೋಡ್ತಾ ಇದ್ದೀವಲ್ಲ, ಉತ್ತರ ಕರ್ನಾಟಕದಲ್ಲಿ ರಣರಣ ಬಿಸಿಲು ಅಂತ ಇಷ್ಟು ದಿನ ಬರ್ತಾ ಇತ್ತು, ಆದ್ರೆ ಈಗೇನು ಬರ್ತಾ ಇದೆ, ಉತ್ತರ ಭಾಗದಲ್ಲಿ ಮಳೆಯಿಂದ ಹಾನಿ ಅಂತ ಬರ್ತಾ ಇದೆ ಅಲ್ವಾ? ಯಾಕೆ? ಶನಿ ಸಮಸ್ಯೆಗಳನ್ನು ತಂದುಕೊಡುವಂಥವನು. ಅದರಲ್ಲೂ ಶನಿ ದೀರ್ಘವಾದಂತಹ ಆಲಸ್ಯವನ್ನು ತಂದುಕೊಟ್ಟು ಲಾಸ್ ತಂದುಕೊಡ್ತಾರೆ. ಏನಕ್ಕೆ ಲಾಸ್ ತಂದುಕೊಡ್ತಾರೆ ಅಂದರೆ, ಆ ಹಿಂದಿನ ಸಂಚಿಕೆಯಲ್ಲಿ ನಾನು ಹೇಳಿದೆ, ನಿಮ್ಮವರು ಯಾರು, ನಿಮಗೆ ಸಪೋರ್ಟ್ ಮಾಡೋರು ಯಾರು, ಅದೆಲ್ಲವನ್ನು ತಿಳಿಸ್ಕೊಡುವಂಥ ಗ್ರಹ ಶನಿ ಆಗಿರುತ್ತೆ. ಆ ಶನಿ ಉತ್ತರ ದಿಕ್ಕಿನಲ್ಲಿರೋದ್ರಿಂದ ನಿಮ್ಮ ಸಹಾಯಕ್ಕೆ ಯಾರಾದರೂ ಬರಲೇಬೇಕು. ಆ ಥರ ಪರಿಸ್ಥಿತಿಗಳನ್ನು ಶನಿ ನಿರ್ಮಾಣ ಮಾಡಿದ್ರು. ಆದರೆ ಗುರುವಿನ ಸಂಯೋಗ ಶನಿಗೆ ಸಿಕ್ಕ ನಂತರದಲ್ಲಿ ಏನಾಯಿತು? ಪರಿಹಾರ ಘೋಷಣೆ ಆಯಿತು. ನೋಡಿ, ಅದ್ಯಾವುದೋ ಜಿ ಎಸ್ ಟಿ ಪರಿಹಾರ ಅಂತೆ, ಅದೆಲ್ಲ ನಮ್ಮ ರಾಜ್ಯಕ್ಕೆ ಬರುವಂಥದ್ದಾಯಿತು. ಶನಿ ನಿರ್ಧಾರಕ್ಕೂ ತಗೊಂಡು ಬರ್ತಾನೆ. ಯಾಕೆ ಇದೆಲ್ಲ ಮಾತಾಡ್ತಾ ಇದ್ದಾರೆ ಗುರೂಜಿ ಅಂದರೆ, ಪ್ರತಿಯೊಂದಕ್ಕೂ ಜ್ಯೋತಿಷ್ಯದಲ್ಲಿ ಕಾರಣ ಇದ್ದೇ ಇದೆ. ಅದನ್ನು ತಿಳಿಸೋ ಅಂಥ ವಿಶೇಷತೆಯನ್ನು ನಾನು ಮಾಡ್ತಾ ಇದ್ದೀನಿ ಅಷ್ಟೇ, ಆಯಿತಾ? ಶನಿ ಗುರುವಿನ ಸಂಯೋಗ ಉತ್ತರದ ವಿಚಾರಗಳೇ ಬರುತ್ತೆ, ಆಯಿತಾ? ಮುಂದಿನ ಸಂಯೋಗ ನೋಡ್ತಾ ಬರೋಣ. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳ್ಕೊಟ್ಟಿದ್ದೆ, ಶುಕ್ರಚಂದ್ರನ ಸಂಯೋಗ ಇರೋದ್ರಿಂದ ನೀವು ಸಂಜೆ, ಮಂಗಳವಾರ ಸಂಜೆ ಅಮ್ಮನವರ ಆರಾಧನೆ ಮಾಡಿ ಅಂತ ಹೇಳ್ಕೊಟ್ಟಿದ್ದೆ. ಯಾಕೆ ಗೊತ್ತಾ? ಶುಕ್ರ ಹಣಕಾಸಿನ ವಿಚಾರಗಳನ್ನು ತಿಳಿಸ್ಕೊಡ್ತಾರೆ, ಚಂದ್ರ ಆ ನೆಮ್ಮದಿಯನ್ನು ಹಾಳು ಮಾಡ್ತಾನ್ರಿ. ಶುಕ್ರ ದುಡ್ಡು, ಚಂದ್ರ ಏನು ಮಾಡ್ತಾನೆ, ಯಾವುದೋ ಒಂದು ದುಡ್ಡಿನ ಸಮಸ್ಯೆಯನ್ನು ತಂದಿಡ್ತಾನೆ. ಮತ್ತು ದುಡ್ಡಲ್ಲಿ ನಿಮಗೆ ಯೋಚನೆಯನ್ನು ಮಾಡಬೇಕು, ಅಯ್ಯೋ ಇದು ನನಗೆ ಸಿಗ್ತಾ, ಇದು ಸಿಗುತ್ತಾ, ಇದು ಬರುತ್ತಾ ಅನ್ನುವಂತಹ ಯೋಚನೆಗಳನ್ನು ತಂದುಕೊಡ್ತಾರೆ. ಮತ್ತೇನು ಗೊತ್ತಾ, ಪರ್ಫೆಕ್ಟಾಗಿ ಒಂದು ವಿಚಾರವನ್ನು, ಅದರಲ್ಲೂ ದುಡ್ಡಿನ ವಿಚಾರವನ್ನು ನಿರ್ಧಾರ ಮಾಡೋದಕ್ಕೆ ಬಿಡೋದೇ ಇಲ್ಲ. ದುಡ್ಡಿನ ವಿಚಾರದಲ್ಲಿ ಬಲಿಷ್ಠವಾದ ನಿರ್ಧಾರ ಇರಲೇಬೇಕಲ್ವಮ್ಮ?
ಸುಮ್ಮನೆ ಏನೇನೋ ಒಂದು ಮಾಡೋಕ್ಕಾಗತ್ತಾ? ಇಲ್ಲ. ನಮ್ಮ ಹಿಂದಿನವ್ರು ಚೆನ್ನಾಗಿ ಗಂಟಿಟ್ಟಿದ್ರೆ ಏನೋ ಒಂದು ಮಾಡ್ಬೋದಿತ್ತು ಅಲ್ವಾ? ಮಧ್ಯಮ ವರ್ಗದವರು ಈಗ ಶುಕ್ರ ಚಂದ್ರನ ಸಂಯೋಗದಿಂದ ಈಚೆ ಬಂದಿದ್ದಾನೆ. ಈಗ ನೀವು ಉಳಿತಾಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಮುಂದೆ ನೋಡೋಣ ಆ ಕಾಂಬಿನೇಷನ್ಸ್ ಏನು ಹೇಳುತ್ತೆ ಅಂತ. ಕುಜನ ಸಂಯೋಗ ಇರುವಂಥದ್ದು, ಅದರ ಜೊತೆಗೆ ಸೂರ್ಯ ಬುಧನ ಸಂಯೋಗ ಇದೆಮ್ಮ ರಾಶಿಗಳಲ್ಲಿ. ಅದೇನು ಹೇಳುತ್ತೆ ಗೊತ್ತಾ? ಯಥೇಚ್ಛವಾದಂತಹ ನೋಡಿ, ಈ ರೈಲ್ವೇಸ್ಗೆ ಸಂಬಂಧಪಟ್ಟಂಥದ್ದು ಏನೋ ಒಂದು ನ್ಯೂಸ್ ಬರುತ್ತೆ, ನೋಡ್ತಾ ಇರಿ, ಇದೇ ಚಾನಲ್ ನೋಡ್ತಾ ಇರಿ, ಇಲ್ಲೇ ತೋರಿಸ್ತಾರವರು, ನಾನು ಹೇಳ್ತೀನಿ ಕೇಳಿ. ರೈಲ್ವೇಸ್ಗೆ ಸಂಬಂಧಪಟ್ಟಂಥದ್ದು, ಅಕೌಂಟ್ಸ್ಗೆ ಸಂಬಂಧಪಟ್ಟಂಥದ್ದು, ಇದೆಲ್ಲ ನ್ಯೂಸ್ಗಳು ಇನ್ಮೇಲೆ ಶುರುವಾಗ್ತಾ ಬರುತ್ತೆ. ಚಾನಲ್ ನೋಡ್ತಾ ಇರಿ, ಮುಂದಿನ ವಿಚಾರ ಮಾತನಾಡೋಣ.
ಖಂಡಿತ ಗುರುಜಿ. ಇನ್ನು ದ್ವಾದಶ ರಾಶಿಗಳ ಗೋಚಾರ ಫಲವನ್ನು ತಿಳಿಸಿ ಅಂತ ಮೊದಲನೇದಾಗಿ ಮೇಷರಾಶಿಯಿಂದ ಆರಂಭ ಮಾಡೋಣ.
ಆಗ್ಲಿಮ್ಮ. ಮೇಷರಾಶಿಯವ್ರಿಗೆ ಏನಾಗಿದೆ ಗೊತ್ತಾ? ಹಾಸಿಗೆನು ನಿಮ್ಮದೇ, ದಿಂಬು ನಿಮ್ಮದೇ, ಫ್ಯಾನು ಹಾಕ್ಕೊಂಡಿರ್ತೀರಿ, ಆದರೆ ನಿದ್ದೆ ಮಾತ್ರ ಬರ್ತಾ ಇರಲ್ಲ. ಯಾಕೆ ಹೇಳಿ? ನಿದ್ದೆ ದೇವ್ರು ಕೊಟ್ಟರಷ್ಟೇ ಅಲ್ವಾ ಬರೋದು. ಅದೇ ಥರ ಆಗಿದೆ. ನಿಮ್ಮ ಹತ್ರ ಎಲ್ಲ ವ್ಯವಸ್ಥೆ ಇದೆ, ಆದರೆ ನಿದ್ದೆಗೋಸ್ಕರ ಕಾಯ್ತಾ ಇರ್ತೀರಿ ಅನ್ನೋ ಪರಿಸ್ಥಿತಿ ಆಗಿದೆ. ಅದಕ್ಕೆ ನೀವೇನು ಮಾಡಬೇಕು ಗೊತ್ತಾ? ಮಾನಸಿಕ ನೆಮ್ಮದಿಯನ್ನು ಇಟ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮಗೆ ಒಳ್ಳೇದಾಗ್ತಾ ಬರುತ್ತೆ. ಗಾಬರಿ ಮಾಡೋದು ಬೇಡ, ಆ ವ್ಯವಸ್ಥೆಯನ್ನು ಹಂಗೆ ಇಟ್ಕೊಂಡಿರಿ. ಭಗವಂತನ ಆರಾಧನೆಯಿಂದ ನಿಮಗೆ ಒಳ್ಳೇದಾಗ್ತಾನೆ ಬರುತ್ತೆ. ನಾನು ಹೇಳುವಂಥ ಸಣ್ಣ ಕೆಲಸವನ್ನು ನೀವು ಮಾಡಿ, ಮುಂದೆ ಅದು ಏನು ಅನ್ನೋದನ್ನು ಹೇಳ್ಕೊಡ್ತೀನಿ.
ಖಂಡಿತ ಗುರುಜಿ, ಇದನ್ನು ಮುಂದುವರ್ಸೋಣ. ಒಬ್ರು ಕಾಲರ್ ಇದ್ದಾರೆ, ಶ್ರೀನಿವಾಸ್ ಅಂತ, ಮಾತಾಡ್ಸ್ಬಿಡೋಣ. ನಮಸ್ತೆ. ನಮಸ್ತೆ ಸರ್, ಕೇಳಿಸ್ತಿದ್ಯಾ?
ನಮಸ್ತೆ ನಮಸ್ತೆ. ಹಾಂ, ಕೇಳ್ತದೆ ಮೇಡಮ್.
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಇಲ್ಲೇ ಬೆಂಗಳೂರಲ್ಲಿ.
ಗುರೂಜಿ ಇದ್ದಾರೆ, ಮಾತನಾಡಿ.
ಆಯ್ತು ಆಯ್ತು.
ಹೇಳಿ ಶ್ರೀನಿವಾಸ್ ಅವರೇ, ಹೇಳಿ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ, ಹೇಳಿ.
ಏನಿಲ್ಲ, ನಾವು ಏನು ಕೆಲಸಗಳು ಮಾಡೋದು ಆಗ್ತಾ ಇಲ್ಲ, ಏನಿಲ್ಲ, ತುಂಬ ಪ್ರಾಬ್ಲಮ್ ಆಗ್ತಾ ಇದೆ.
ಯಾವ ವಿಚಾರ? ಯಾವುದಾದ್ರೂ ಒಂದು ಸ್ಪಷ್ಟವಾದ ಪ್ರಶ್ನೆ ತಗೊಂಡು ಮಾತಾಡೋಣ.
ಬಿಸ್ನೆಸ್ ಬಿಸ್ನೆಸ್ ಅಲ್ಲ, ಬಿಸ್ನೆಸ್ ಬಿಸ್ನೆಸ್
ವ್ಯಾಪಾರದಲ್ಲ ಏನಾಗ್ತಾ ಇದೆ ವ್ಯಾಪಾರದಲ್ಲಿ?
ವ್ಯಾಪಾರದಲ್ಲಿ ಏನು ಪ್ರತಿ ಎಷ್ಟೇ ಇದು ಮಾಡಿದ್ರು ಟ್ರೈ ಮಾಡಿದ್ರು ಅದು ಇಂಪ್ರೂವ್ನೇ ಆಗ್ತಿಲ್ಲ.
ಏನು ವ್ಯಾಪಾರ ಮಾಡೋದು ನೀವು?
ನಾವು ಮುಂಚೆ ಸಲೂನ್ ಇಟ್ಟಿದ್ರೆ,
ಹಾಂ,
ಇವಾಗ ಅದಿಲ್ಲ. ನಾನು ಅದು ಬಿಟ್ಟೆ, ಅದು ತುಂಬ ಲಾಸ್ ಆಯಿತು, ಬಿಟ್ಬಿಟ್ಟೆ.
ಹ್ಞೂ ಈಗೇನು ಮಾಡ್ತಾ ಇದ್ದೀರಿ?
ಇವಾಗ ಮತ್ತೆ ಬೇರೆ ಏನಿಲ್ಲ, ಅದು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ.
ಒಂದು ಕೆಲಸ ಮಾಡಿ, ವ್ಯಾಪಾರದಲ್ಲಿ ಸ್ಪಷ್ಟತೆ ಬರಬೇಕು ಅಂದರೆ ಮೊದಲು ನಾವು ಏನು ಮಾಡಬೇಕು ಅನ್ನೋದು ಗೊತ್ತಾಗಬೇಕು, ಹೌದಾ ಅಲ್ವಾ?
ಹಾಂ,
ನಂತರದಲ್ಲಿ ಅದನ್ನು ಹೆಂಗೆ ಮಾಡಬೇಕು ಅನ್ನೋದು ಗೊತ್ತಾಗಬೇಕು, ಹೌದಾ ಅಲ್ವಾ?
ಹೌದು ಸುನೀಲ್.
ಹಾಗಾಗಿ ನೀವು ಸಾಧ್ಯ ಆದರೆ ಒಂದು ಸತಿ ಭೇಟಿ ಮಾಡಿ, ಜಾತಕವನ್ನು ನೋಡಿ ಯಾವುದು ಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬರೋಣ.
ಹಾಂ,
ಯಾಕೆ ಒಮ್ಮೆ ಭೇಟಿ ಮಾಡಿ ಅಂತ ಹೇಳ್ತಾ ಇದ್ದೀನಿ ಗೊತ್ತಾ?
ಹೇಳಿ ಹೇಳಿ ಸರ್.
ಯಾವಾಗಲೂ ಅಷ್ಟೇ ಸ್ಪಷ್ಟವಾಗಿ ಪ್ರಶ್ನೆ ಇದ್ದರೆ ಇಲ್ಲಿ ನೀಟಾಗಿ ಇದೇ ಪ್ರಶ್ನೆಗೆ ಇದೇ ಉತ್ತರ ಅಂತ ಹೇಳ್ಕೊಡ್ಬೋದು. ಆದರೆ ನೀವು ಹೇಳ್ತಾ ಇದ್ದೀರಿ ಯಾವ ಕೆಲಸ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಥವಾ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಎಂದಾಗ ಒಂದು ಹತ್ತು ನಿಮಿಷ ಆದರೂ ನಮಗೆ ಸಮಯ ಬೇಕು.
ಆಯ್ತು
ಹತ್ತು ನಿಮಿಷ ಸಮಯ ಇಲ್ಲಿ ಕಳೆಯೋದು ಕಷ್ಟ ಇದೆ.
ಆಯ್ತು, ಅದು ನಿಮ್ಮನ್ನ ಭೇಟಿ ಆದ್ರೆ ಆಗುತ್ತೆ.
ಖಂಡಿತವಾಗ್ಲೂ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ಸಹಾಯ ಮಾಡೇ ಮಾಡ್ತೀನಪ್ಪ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ. ಇನ್ನು ನೀವಾಗಲೇ ಮೇಷರಾಶಿ ಬಗ್ಗೆ ಹೇಳ್ತಾ ಇದ್ರಿ, ಅದಕ್ಕೆ ಪರಿಹಾರ ಏನು ಅಂತ?
ಮೇಷರಾಶಿ ಅಂದರೆ ನೀವೊಂದು ಸ್ವಲ್ಪ ಶ್ರಮವನ್ನು ಇವಾಗ ಪಡುವಂಥ ಸಮಯ ಬಂದಿದೆ. ಆ ಶ್ರಮವನ್ನು ಪಟ್ಟರೆ ಖಂಡಿತವಾಗ್ಲೂ ಆಗತ್ತೆ. ನಿಮ್ಮ ಕೆಲಸ ಕಾರ್ಯಗಳನ್ನು ಪ್ರಾತಃ ಕಾಲದಲ್ಲಿ ಶುರು ಮಾಡಿ. ಯಾಕೆ ಅಂದರೆ ಆಲಸ್ಯ ನಿಮ್ಮನ್ನು ಇವಾಗ ಕಾಡುವಂಥ ಸಂದರ್ಭ ಬಂದಿದೆ. ಆಲಸ್ಯವನ್ನು ಬಿಟ್ಟು ಮಾಡುವಂಥ ಕೆಲಸದಿಂದ ನಿಮಗೆ ಪ್ರತಿಫಲ ಇದೆ. ಇದೇ ಅದಕ್ಕೆ ಪರಿಹಾರ. ಯಾವ ದೇವಸ್ಥಾನನೂ ಯಾವ ಮರವನ್ನು ಸುತ್ತುವಂತಹ ಪ್ರಮೇಯ ಈ ಜಾಗಕ್ಕೆ ಇಲ್ಲಿಗೆ ಬಂದಿಲ್ಲ.
ಖಂಡಿತ ಗುರುಜಿ. ಇನ್ನು ವೃಷಭ ರಾಶಿಯ ಗೋಚಾರ ಫಲ ಹೇಗಿದೆ ಅಂತ?
ನೋಡಿ, ವೃಷಭ ರಾಶಿಗೆ ಐದನೇ ಸ್ಥಾನದಲ್ಲಿ ಶುಕ್ರ ಬಂದಿರೋದ್ರಿಂದ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉನ್ನತಿಯನ್ನು ಸಾಧಿಸಬೇಕಾಗತ್ತೆ. ಆದರೆ ಶುಕ್ರನ ದಯೆ ಬೇಕು. ಶುಕ್ರ ಅಂದ್ರೇನು? ಹಣಕಾಸಿನ ವ್ಯವಸ್ಥೆ ಅಲ್ವಾ? ಹಾಗಾಗಿ ಶುಕ್ರನ ದಯೆಯಿಂದ ನೀವು ಹಣಕಾಸನ್ನು ಇನ್ವೆಸ್ಟ್ ಮಾಡುವಂಥದ್ದು ಮಾಡಿ. ಈ ಶುಕ್ರನಿಗೆ ರಾಹುಕೇತುವಿನ ಸಂಯೋಗ ಯಾವುದು ಇಲ್ಲದೆ ಇರೋದ್ರಿಂದ ನಿಮ್ಮ ಆದಾಯ ಸ್ವಲ್ಪ ಮಟ್ಟಿಗೆ ಸುಧಾರಿಸುವಂತಹ ಸಂಯೋಗ ಜಾತಕದಲ್ಲಿ ಇದ್ದರೆ ಗ್ರಹಗತಿಗಳ ಆಶೀರ್ವಾದ ನಿಮಗೆ ಈಗ ಇದೆ. ಒಂದು ಸತಿ ಜಾತಕವನ್ನು ಪರಿಶೀಲಿಸಿಕೊಂಡು ಇನ್ವೆಸ್ಟ್ ಮಾಡೋದನ್ನು ವೃಷಭ ರಾಶಿಯವರು ಶುರು ಮಾಡಿ, ಒಳ್ಳೆಯದಾಗತ್ತೆ.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಗಂಗಮ್ಮ ಅಂತ, ಮಾತಾಡಿಸ್ಬಿಡೋಣ. ನಮಸ್ತೆ ಅಮ್ಮ.
ರಂಗ ರಂಗ ರಂಗಮ್ಮ ರಂಗಮ್ಮ
ರಂಗಮ್ಮ ಅವರೇ ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಮಸ್ತೆ, ಬೆಂಗಳೂರಿಂದ.
ಗುರೂಜಿ ಇದ್ದಾರೆ, ಮಾತನಾಡಿಮ್ಮ.
ಆಯ್ತು.
ಹೇಳಿಮ್ಮ.
ಅಲ್ಲ, ನಮಸ್ತೆ.
ನಮಸ್ಕಾರಮ್ಮ.
ನಮ್ಮ ಮನೆಗೆ ತುಂಬ ಹಣಕಾಸಿಂದು ಸಮಸ್ಯೆ.
ಯಾರಿಗೆ? ನಿಮಗ?
ನಮಗೆ.
ಸರಿ.
ಆಮೇಲೆ ಮಕ್ಳಿಗೆ ಮದುವೆ ಮಾಡ್ದೋ ಸಾಲ ಜಾಸ್ತಿ.
ಹ್ಞೂ
ನಮಸ್ಕಾರ.
ನಿಮ್ಮ ಅಳತೆಗೆ ತಕ್ಕಂತೆ ಮದುವೆ ಮಾಡಿದ್ರ, ಸಾಲ ಮಾಡಿ ಮದುವೆನ ಜೋರಾಗಿ ಮಾಡಿದ್ರ?
ಇಲ್ಲ ಇಲ್ಲ, ಮದುವೆ ಮಾಡ್ದೋ ನಾವು ಅಳತೆಗೆ ತಕ್ಕನಾಗಿಯ.
ಆಯ್ತಮ್ಮ.
ಆದರೆ ಸೊಸೆದಿರು ಬಂದ ಮೇಲೆ ಬೇರೆ ಕರ್ಕೊಂಡು ಹೊಂಟೋದ್ರು.
ಹ್ಞೂ
ಅದರಿಂದ ತುಂಬ ಸಾಲದಲ್ಲಿದ್ದೀವಿ, ವಯಸ್ಸಾಗದೆ.
ಎಷ್ಟು ವಯಸ್ಸು ಗಂಗಮ್ಮ ಅವರೇ ನಿಮಗೆ? ಗಂಗಮ್ಮನ ರಂಗಮ್ಮನ?
I Rangamma Rangamma.
ರಂಗಮ್ಮ.
ಹೇಳಿಮ್ಮ ರಂಗಮ್ಮ. ಹಾಂ, ಎಷ್ಟು ವಯಸ್ಸು ನಿಮಗೆ?
ಆಲೇ ಐವತ್ತೊಂದು ಐವತ್ತೊಂದು ನಮ್ಮ ಯಜಮಾನ್ರಿಗೆ ಅರವತ್ತು.
ಆಯಿತು. ನೀವು ಯಾವ ಕಡೆಯಿಂದ ಫೋನ್ ಮಾಡ್ತಾ ಇರೋದು?
ನಮ್ಮ ನಮ್ಮ ಕಡೆಯಿಂದನೇ ಮಾಡ್ತಾ ಇರೋದು.
ಯಾವ ಊರು ಅಂತ ಕೇಳದ್ನಮ್ಮ. ಯಾವ ಊರು? ಬೆಂಗಳೂರವರ ದೂರನಾ?
ಬೆಂಗಳೂರು ಬೆಂಗಳೂರು ಬೆಂಗಳೂರು.
ಬೆಂಗಳೂರಲ್ಲಿ ಯಾವ ಭಾಗ?
ನೀಲಗಿರಿ ತೋಪು, ಪ್ರಸನ್ನ ಲೇಔಟು, ಒಂದನೇ ಕ್ರಾಸು.
ಆಯ್ತಮ್ಮ, ನಾನೊಂದು ಕೆಲಸ ಹೇಳ್ತೀನಿ, ಮಾಡಿಕೊಡ್ತೀರಾ?
ಹಾಂ.
ನೋಡಿ, ನಿಮ್ಮ ಪ್ರಶ್ನಾ ಲಗ್ನವನ್ನು ನೋಡ್ತಾ ಇದ್ರೆ ನಿಮ್ಮ ಮನೆಯಿಂದ
ಹ್ಞೂ.
ದಕ್ಷಿಣದ ದಿಕ್ಕಿಗೆ ಒಂದು ಅಮ್ಮನವ್ರ ದೇವಸ್ಥಾನ ಗೊತ್ತಾಗ್ತಾ ಇದೆ ಅಮ್ಮ.
ಹಾಂ,
ನೀವಿದ್ದೀರಲ್ಲ ಮನೆ, ಅಲ್ಲಿಂದ ದಕ್ಷಿಣದ ದಿಕ್ಕಿಗೆ ಒಂದು ಶಕ್ತಿ ದೇವತೆಯ ದೇವಸ್ಥಾನ ಗೋಚಾರ ಆಗ್ತಾ ಇದೆ, ಆಯ್ತಾ?
ಹೌದು ಹೌದು, ಆಯಿತು.
ಅದು ಜ್ಞಾಪಕ ಇಟ್ಕೊಳ್ಳಿ. ದಕ್ಷಿಣದ ದಿಕ್ಕಿಗೆ ಶಕ್ತಿ ದೇವತೆಯ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಭೇಟಿ ನೀಡೋದ್ರಿಂದ ನಿಮ್ಮ ಸಮಸ್ಯೆ ಕಮ್ಮಿ ಆಗತ್ತೆ ಅನ್ನೋದು ಪ್ರಶ್ನೆ ಹೇಳ್ತಾ ಇದೆ ಅಮ್ಮ. ಅದನ್ನು ಪ್ರಯತ್ನ ಮಾಡಿ, ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ಕನಕಪುರದಿಂದ ಶ್ರೇಯಸ್ ಅಂತ. ನಮಸ್ತೆ.
ಹಾಂ ಮೇಡಮ್ ಹೇಳಿ.
ನಮಸ್ತೆ ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಹಾಂ ಮೇಡಮ್ ಆಯ್ತು.
ಹೇಳಿ ಶ್ರೇಯಸ್ ಅವರೇ. ನಮ್
ಗುರುವೇ ನಮಸ್ತೆ.
ನಮಸ್ಕಾರ, ಹೇಳಿ.
ಶ್ರೇಯಸ್ ಅಂತ, ಅರ್ಚಕರ ಕುಟುಂಬದವ್ರು ನಾವು ಒಬ್ಬ ಹಳ್ಳಿಯವರು, ಅಂದ್ರೆ ಒಂದು ಗ್ರಾಮದವರು.
ಹಾಂ, ಅರ್ಚಕರ ಕುಟುಂಬದವರು, ಸಂತೋಷ, ಹೇಳಿ.
ಮಕರ ರಾಶಿ ಶ್ರವಣ ನಕ್ಷತ್ರ ನಮ್ಮದು.
ಆಯಿತು,
ಒಂದು ಎರಡು
ಮಾತಾಡಿ.
ಒಂದು ಮನೇಲಿ ಕಟಾಕಿ ಕುಟು ಕುಂಡಿಸೋ ಹತ್ರ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ ಈಗ.
ಹಾಂ,
ಹಾರಾಡ್ತಿದ್ದವನ್ನ
ಮಾತಾಡಿ ಮಾತಾಡಿ, ಕೇಳಿಸ್ತಾ ಇದೆ.
ಹೇಳಿ ಹೇಳಿ ಸರ್.
ಅದೇ ಹಾರಾಡ್ತಿದ್ದವನ್ನ ರೆಕ್ಕೆ ಕಟ್ ಮಾಡಿ ಕುಂತಿರೋ ಥರ ಆಗ್ಬಿಟ್ಟಿದೆ. ಏನಾಗಿದೆ ಅಂತ ಕೇಳೋಣ ಅಂದ್ಬಿಟ್ಟು ಅದಕ್ಕೆ ಕೇಳ್ತಾ ಇದ್ದೀನಿ ಗುರುಗಳು.
ಹೌದಾ? ನೋಡಿ, ಯಾವುದು ಅಮ್ಮನವ್ರ ದೇವಸ್ಥಾನ ಆರಾಧನೆ ಮಾಡ್ತಿದ್ರ? ಯಾವ ದೇವಸ್ಥಾನದಲ್ಲಿ ಅರ್ಚಕರ ವೃತ್ತಿ ಮಾಡ್ತಾ ಇದ್ರಿ?
ಹಾಂ ಹಾಂ, ಅಮ್ಮನವರ ದೇವಸ್ಥಾನದ ಗುರುಗಳೇ, ಮರಸನಾಡಮ್ಮ ಅಂತ.
ಅಮ್ಮನವ್ರ ದೇವಸ್ಥಾನದಲ್ಲೇ ಅರ್ಚಕ ವೃತ್ತಿ ಮಾಡ್ತಾ ಇದ್ರಿ ಅಲ್ವಾ?
ಹಾಂ ಮಾಡ್ತಾ ಇದೀವಿ ಗುರುಗಳು, ಈಗಲೂ ಮಾಡ್ತಾ ಇದೀವಿ, ಅದರಲ್ಲೇನಿಲ್ಲ ಗುರುಗಳೇ.
ಈಗಲೂ ಮಾಡ್ತಾ ಇದ್ದೀರಾ ಅಲ್ವಾ?
ಹಾಂ
ಸರಿ, ನಿಮ್ದೇನಿದ್ರಿ ಮಕರ ರಾಶಿ ಅಂತ ಹೇಳಿದ್ರಿ, ಹೌದಾ?
ಹಾಂ ಗುರುಗಳೇ.
ನೋಡಿ, ಮಕರ ರಾಶಿಗೆ ಶುಕ್ರನ ಸಂಯೋಗ ಈಗ ಶುರುವಾಗಿರುವಂಥದ್ದು. ನನ್ನ ಭಾಷೆ ನಿಮಗೆ ಚೆನ್ನಾಗಿ ಅರ್ಥ ಆಗತ್ತೆ, ಆಯ್ತಾ?
ಹಾಂ ಗುರುಗಳೇ. ಹಾಂ ಗುರುಗಳೇ.
ಮಕರಕ್ಕೆ ಒಂಬತ್ತನೇ ಇದಕ್ಕೆ ಒನ್ ಫೈವ್ ನೈನ್ ಆಕ್ಸಿಸಲ್ಲಿ ಒಂಬತ್ತನೇ ಕಡೆಗೆ ಶುಕ್ರ ಬಂದಿರುವಂಥದ್ದು. ಈಗ ನಾನು ಹೇಳ್ಕೊಡುವಂಥ ಅನುಷ್ಠಾನವನ್ನು ನೀವು ಅಮ್ಮನವರ ದೇವಸ್ಥಾನದಲ್ಲೇ ಮಾಡಿ, ನಿಮಗೆ ಇನ್ನೂ ಪುಣ್ಯ ಜಾಸ್ತಿ ಇದೆ. ಯಾಕೆ ಅಂದರೆ ಅಮ್ಮನವ್ರ ಸೇವೆಯನ್ನು ಸ್ವತಃ ನೀವೇ ಮಾಡ್ಬೋದು, ಆಯ್ತಾ? ನಾನು ಹೇಳ್ಕೊಡೋ ಕೆಲಸ ಮಾಡಿ.
ಹಾಂ ಗುರುಗಳೇ. ಹಾಂ ಗುರುಗಳೇ.
ಪ್ರತಿದಿನ ಸಂಧ್ಯಾ ವಂದನೆಯ ನಂತರದಲ್ಲಿ ನಿಮ್ಮ ದೈನಂದಿನ ಕಾರ್ಯ ದೇವರ ಕೆಲಸ ಶುರುವಾಗುತ್ತಲ್ವಾ?
ಹಾಂ ಗುರುಗಳೇ.
ಶುರು ಆದ ತಕ್ಷಣದಲ್ಲೇನೆ ನೋಡಿ, ಕಬ್ಬಿನ ರಸವನ್ನು ಪ್ರತಿದಿನ ವ್ಯವಸ್ಥೆ ಮಾಡಿಕೊಂಡು ಒಂದು ಹದಿನೆಂಟು ದಿನಗಳ ಕಾಲ ಕಬ್ಬಿನ ರಸವನ್ನು ಅಮ್ಮನವರಿಗೆ ಅಭಿಷೇಕ ಮಾಡ್ತಾ ಬನ್ನಿ, ಆಯ್ತಾ?
ಹಾಂ ಗುರುಗಳೇ.
ಕಬ್ಬಿನ ಅಭಿಷೇಕ, ಕಬ್ಬಿನ ಹಾಲಿನ ಅಭಿಷೇಕ ಮಾಡೋದ್ರಿಂದ ರಾಹು ಸುಪ್ರೀತನಾಗ್ತಾರೆ.
ಹಾಂ ಹಾಂ
ಅಮ್ಮನವರ ದೇವಸ್ಥಾನದಲ್ಲಿ ಅದು ಮಾಡೋದ್ರಿಂದ ದುರ್ಗಾ ದುರ್ಗತಿ ನಾಶಿನಿ, ನೀವು ಓದಿರ್ತೀರಿ ಈ ಪದ, ಹೌದಲ್ವಾ?
ಹಾಂ ಗುರುಗಳೇ, ಓದಿದ್ದೀವಿ ಗುರುಗಳೇ.
ಆ ದುರ್ಗಾ ದುರ್ಗತಿ ನಾಶಿನಿ, ದುರ್ಗತಿಗಳಿಗೆಲ್ಲ ನಾಶ ಬರುವಂಥದ್ದು ಆಗತ್ತೆ. ಈ ಕೆಲಸವನ್ನು ನೀವು ನಾಳೆಯಿಂದನೇ ಶುರು ಮಾಡ್ತಾ ಬನ್ನಿ. ಹದಿನೆಂಟು ದಿನ ಸ್ಪಷ್ಟವಾಗಿ ಈ ಕೆಲಸ ಮಾಡಿದ್ದೆ ಆದರೆ ಒಂದು ಮೆಟ್ಲು ನಿಮಗೆ ಸಿದ್ಧ ಆಗತ್ತೆ, ಚೆನ್ನಾಗಾಗತ್ತಪ್ಪ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ. ಇನ್ನು ಮಿಥುನ ರಾಶಿಯ ಗೋಚಾರ ಫಲ ಹೇಗಿದೆ ಅಂತ
ನೋಡಿ, ಮಿಥುನ ರಾಶಿಗೆ ಚತುರ್ಗ್ರಹ ಕೂಟಗಳು ನಡೀತಾ ಇದೆ ಅಮ್ಮ. ಎಲ್ಲ ವ್ಯವಹಾರ ನಿಮ್ಮ ಹತ್ರಕ್ಕೆ ಬರುತ್ತೆ. ಇನ್ನೇನು ನಾಳೆ ಬೆಳಗ್ಗೆ ನಾನೊಂದು ಒಳ್ಳೆ ಮನೆ ಕಟ್ಟಿಸ್ತೀನಿ ಅಂತ ನೀವು ನಿರ್ಧಾರ ಮಾಡಿರ್ತೀರಿ. ಅಷ್ಟರಲ್ಲಿ ಏನೋ ಒಂದು ಅಡೆತಡೆಗಳು ಬರ್ತಾ ಇದೆ. ಆದರೆ ಒಂದು ಮಾತು ಜ್ಞಾಪಕ ಇಟ್ಕೊಳ್ಳಿ, ಈ ಅಡೆತಡೆಗಳು ನಿಮಗೆ ಸ್ವಲ್ಪ ದಿನ ಮಾತ್ರ. ಈ ಅಡೆತಡೆಗಳನ್ನೆಲ್ಲ ಪಕ್ಕಕ್ಕೆ ಹಾಕುವಂಥ ಒಳ್ಳೆ ಪ್ಲ್ಯಾನ್ ಮಾಡಬೇಕು. ನೋಡಿ, ಬುಧಗ್ರಹನ ಸಂಯೋಗ ಇರೋದ್ರಿಂದ ಮಿಥುನ ರಾಶಿಯವರು ಪ್ಲ್ಯಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ರಿ, ಖಂಡಿತವಾಗ್ಲೂ ನಿಮ್ಮ ಕೆಲಸ ಆಗತ್ತೆ. ನಾಡಿ ಪ್ರಕಾರ ಬುಧ ಪ್ಲ್ಯಾನು ಕೂಡ ಹೇಳ್ಕೊಡ್ತಾನೆ. ಆದರೆ ಏನಾಗ್ತಾ ಇದೆ, ಬುಧನಿಗೆ ಚಂದ್ರನ ಸಂಯೋಗ ಇತ್ತು. ಆ ಚಂದ್ರನ ಸಂಯೋಗ ಪ್ಲ್ಯಾನ್ನ ಪೋಸ್ಟ್ಪೋನ್ ಮಾಡುವಂಥದ್ದು, ಏನೋ ಒಂದು ಗಾಬರಿ ತಂದ್ಕೊಡುವಂಥ ಕೆಲಸ ಆಗ್ತಾ ಇತ್ತು. ಅದು ಮುಂದಕ್ಕೆ ಹೋಗಾಯಿತು. ಈಗಾದರೂ ಯೋಚನೆ ಮಾಡಿ ಮುಂದುವರೀರಿ, ಧೈರ್ಯವಾಗಿ ಮುಂದುವರೀರಿ, ಚೆನ್ನಾಗಾಗತ್ತೆ.
ಇನ್ನು ಕಟಕ ರಾಶಿಯ ಗೋಚಾರ ಫಲ ಹೇಗಿದೆ ಗುರುಜಿ?
ನೋಡಿ, ಕಟಕ ರಾಶಿಗೆ ಗುರುನೇ ಬಂದಿರುವಂಥದ್ದು. ಗುರು ಜೊತೆಗೆ ಆ ಗುರು ಏನು ಮಾಡ್ತಾ ಇದ್ದಾರೆ ಗೊತ್ತಾ? ಶನಿಯ ಸಂಯೋಗದಲ್ಲಿರೋದ್ರಿಂದ ಸ್ವಲ್ಪ ಲೇಟು ಅಂತ ಇರುತ್ತೆ. ಆದರೆ ಶನಿಗಿಂತ ಗುರು ಬಲ ಇರೋದ್ರಿಂದ ನಿಮ್ಮ ಧೈರ್ಯದ ಕೊರತೆ ಅಲ್ಲಿ ಕಾಣುತ್ತೆ. ಆಯಿತಾ? ಧೈರ್ಯವಾಗಿ ಮುನ್ನುಗ್ಗಿ ಕೆಲಸವನ್ನು ಮಾಡಿ. ಅದು ಮಾಡೋದಕ್ಕಿಂತ ಮುಂಚೆ ನೀವು ಯಾರನ್ನ ಗುರುಗಳು ಅಂತ ನಂಬಿರ್ತೀರಿ, ನೀವು ಜಗದ್ಗುರುಗಳಂತ ಯಾರನ್ನ ಆರಾಧನೆ ಮಾಡಿರ್ತೀರಿ? ಇಲ್ಲ ಸ್ವಾಮಿ, ನಾವು ಜಗದ್ಗುರುಗಳು ಅಂತ ಯಾರನ್ನೂ ಆರಾಧನೆ ಮಾಡೋದಿಲ್ಲ ಅಂದರೆ ಬೇಡ, ನಿಮ್ಮ ಮನೆ ದೇವ್ರಂತ ಇದ್ದೇ ಇರ್ತಾರಲ್ವ, ಮನೆ ದೇವರ ದರ್ಶನವನ್ನು ಮಾಡಿ ಮುಂದುವರಿಯೋದ್ರಿಂದ ನಿಮ್ಮ ರಾಶಿಗೆ ಸೂಕ್ತವಾಗೇ ಇದೆ, ಚೆನ್ನಾಗಾಗ್ಬರುತ್ತೆ.
ಇನ್ನು ಸಿಂಹ ರಾಶಿಯ ಬಗ್ಗೆ ಹೇಳಿ ಗುರುಜಿ.
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲಲ್ಲ. ಯಾಕೆ ಗೊತ್ತಾ? ಧೈರ್ಯ ಅನ್ನೋದು ಅವ್ರ ಜೊತೆಲೇ ಇಟ್ಕೊಂಡು ಬಂದಿರ್ತಾರೆ ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಆದರೆ ಯಾಕೋ ಇದೊಂದು ಆರು ಏಳು ತಿಂಗಳಿಂದ ಏನಾಗ್ತಾ ಇದೆ ಗೊತ್ತಾ, ಸಿಂಹರಾಶಿ ಅಂತ ಹೆಸರಿಟ್ಕೊಂಡಿದ್ದೇನೆ, ನನಗೇನು ಸಿಂಹದ ಥರ ಇರೋಕ್ಕೆ ಆಗ್ತಾ ಇಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಏನು ಗೊತ್ತಾ, ಸಿಂಹರಾಶಿ ಅಂದಿದ ತಕ್ಷಣ ನಿಮ್ಮ ರಾಶಿಯಲ್ಲಿ ಚಂದ್ರನಿರ್ತಾನೆ ಅನ್ ಕರೆಕ್ಟು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಿಮ್ಮ ರಾಶಿಯಲ್ಲಿ ಚಂದ್ರ ಇದ್ದಿದ್ದಕ್ಕೆ ಅದು ಸಿಂಹರಾಶಿ ಆಯಿತು. ಆಯಿತಾ? ಸಿಂಹರಾಶಿಯ ಚಂದ್ರನಿಗೆ ಕೇತುವಿನ ಸಂಯೋಗ ಬಂದಿರೋದ್ರಿಂದ ನಿಮ್ಮ ಎಲ್ಲ ಕೆಲಸ ಶುರುನೇ ಆಗಲ್ಲ ರೀ. ನಾಡಿ ಜ್ಯೋತಿಷ್ಯದಲ್ಲಿ ಅದೇ ಹೇಳುತ್ತೆ, ಕೇತು ಇದ್ರೆ ಶುರುನೇ ಆಗಲ್ಲ ಅಥವಾ ಎಂಡೇ ಆಗಲ್ಲ ಅನ್ನುವಂಥದ್ದು ಇರುತ್ತೆ. ಹೇಳ್ಕೊಂಡು ಹೋಗ್ತಾ ಇರುವಂಥದ್ದೇ ಆಗ್ತಾ ಬಂದಿರತ್ತೆ ಒಂದು ಐದಾರು ತಿಂಗಳಿಂದ ನಿಮಗೆ, ಹೌದಾ ಅಲ್ವೋ? ಹಾಗಾಗಿ ಕೇತುವಿನ ಆರಾಧನೆಯಿಂದ, ಗಣಪತಿಯ ಆರಾಧನೆಯಿಂದ, ಅಥವಾ ಬಾಲ ಇರುವಂತಹ ಯಾವುದೇ ದೇವರು, ಗಣಪತಿ, ಸುಬ್ರಹ್ಮಣ್ಯ, ಆಂಜನೇಯ, ಈ ದೇವರುಗಳ ಆರಾಧನೆಯಿಂದ ನಿಮಗೆ ಖಂಡಿತ ಒಳ್ಳೇದಿದೆ. ಇದನ್ನು ಉಪಯೋಗಿಸ್ಕೊಳ್ಳಿ, ಚೆನ್ನಾಗಾಗ್ತೀರಿ.
ಖಂಡಿತ ಗುರುಜಿ. ಇನ್ನು ಕನ್ಯಾ ರಾಶಿಯ ಗೋಚಾರ ಫಲ ಹೇಗಿದೆ ಅಂತ?
ಕನ್ಯಾ ರಾಶಿಗೆ ಶುಕ್ರನು ಜೊತೆಯಲ್ಲಿ ಇದ್ದಾನೆ, ಒಂದು ನಲ್ವತ್ತು ನಲವತ್ತೈದು ದಿನಗಳವರೆಗೂ ಅಲ್ಲೇ ಇರ್ತಾರೆ. ಹಾಗಾಗಿ ಶುಕ್ರನ ಆರಾಧನೆ, ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಮಾಡೋದ್ರಿಂದ ಅಥವಾ ಮನೆಯನ್ನು ಕಟ್ಟಿಸುವಂತಹ ಲೆವೆಲಲ್ಲಿರೋರು ಈಗ ಶುರು ಮಾಡ್ಕೊಳ್ಳಿ. ನಿಮ್ಮ ಜಾತಕದ ಚಂದ್ರನ ಮೇಲೆ ಶುಕ್ರನ ಸಂಯೋಗ ಇರೋದ್ರಿಂದ ಹಣಕಾಸಿನ ಒಳಹರಿವು ಜಾಸ್ತಿ ಇರುತ್ತೆ. ಆದರೆ ಚಂದ್ರನೂ ಅಲ್ಲೇ ಇರೋದ್ರಿಂದ ಏನು ಮಾಡ್ತಾನೆ ಗೊತ್ತಾ, ನೀವು ಏನು ಮುಖ್ಯವಾದ ಕಾರಣ ಇಟ್ಕೊಂಡಿರ್ತೀರಿ ಆ ಕಾರಣವನ್ನು ಡೈವರ್ಟ್ ಮಾಡ್ತಾರೆ. ಅದಕ್ಕೆ ಹೇಳೋದು, ಸ್ಪಷ್ಟವಾದ ನಿರ್ಧಾರದಿಂದ ನೀವು ಚೆನ್ನಾಗಿ ಒಳ್ಳೆಯ ಯಶಸ್ಸನ್ನು ಕಾಣಬಹುದು. ಪ್ರತಿದಿನ ಸಂಜೆ ಅಮ್ಮನವರ ಆರಾಧನೆ ನಿಮಗೆ ತುಂಬ ಹೆಲ್ಪ್ ಆಗತ್ತೆ. ಯೋಚನೆ ಮಾಡಿ ನಂತರದಲ್ಲಿ ಕೆಲಸವನ್ನು ಶುರು ಮಾಡಿಕೊಳ್ಳಿ.
ಖಂಡಿತ ಗುರುಜಿ. ಇನ್ನು ತುಲಾ ರಾಶಿಯ ಗೋಚಾರ ಫಲ ಹೇಗಿದೆ ಅಂತ?
ತುಲಾರಾಶಿಯವರಿಗೆ ಅಳೆದು ತೂಗುವಂಥ ವ್ಯಕ್ತಿ ಅಂತ ಈಗಾಗಲೇ ಹೆಸರು ಫಿಕ್ಸ್ ಆಗೋಗಿದೆ. ಯಾಕೆ ಗೊತ್ತಾ? ತಕಡಿ ಇದೆ ಅಂತ. ಆದರೆ ಹಂಗೆ ಅನ್ಕೋಬೇಡಿ, ರಾಶಿಯಲ್ಲಿ ಚಂದ್ರನಿಗೆ ಬುಧನ ಸಂಯೋಗ ಬಂದಿರುವಂಥದ್ದು, ಅದೇ ರಾಶಿಗೆ ಸೂರ್ಯನ ಸಂಯೋಗ ಬೇರೆ ಬಂದಿರುವಂಥದ್ದು. ಆ ಸೂರ್ಯ ಏನು ಮಾಡ್ತಾರೆ ಗೊತ್ತಾ? ಈಗ ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಹಿಂದಿನಿಂದ ಆರೋಗ್ಯದಲ್ಲೇನೋ ಸಮಸ್ಯೆ ಆಗ್ತಾ ಇತ್ತು ಗುರೂಜಿ, ನರ್ವ್ ಸಿಸ್ಟಮ್ ಸ್ವಲ್ಪ ಕಾಲು ಎಳೆದು ಬಿಡೋದು ಆ ಥರದ್ದೆಲ್ಲ ಆಗ್ತಾ ಇತ್ತು ಅಂತ ನಿಮಗೇನಾದರೂ ಅನಿಸಿದ್ರೆ ಅನಿಸಿದ್ರೆ ಎಲ್ಲ ಖಂಡಿತ ಅನಿಸಿರುತ್ತೆ ಈ ರಾಶಿಯವ್ರಿಗೆ. ಆ ರಾಶಿಯವ್ರು ಏನು ಮಾಡಬೇಕು ಗೊತ್ತಾ? ಸ್ವಲ್ಪ ಟ್ರೀಟ್ಮೆಂಟನ್ನು ಈಗ ತಗೊಳ್ಳೋವಂಥದ್ದು. ಇಷ್ಟು ದಿನ ನೆಗ್ಲೆಕ್ಟ್ ಮಾಡಿದರೆ ಈಗ ಟ್ರೀಟ್ಮೆಂಟ್ ಮುಂದುವರಿಸೋದ್ರಿಂದ ಖಂಡಿತವಾಗಿಯೂ ಸೂರ್ಯ ನೋಡಿ, ನಿಮ್ಮ ರಾಶಿಗೆ ಸೂರ್ಯನ ಸಂಚಾರ ಇರುವಾಗ ಖಂಡಿತವಾಗ್ಲೂ ನೀವು ಔಷಧಿಗಳನ್ನು ತಗೊಳ್ಳೋದ್ರಿಂದ, ಟ್ರೀಟ್ಮೆಂಟ್ ತಗೊಳ್ಳೋದ್ರಿಂದ ಅರವತ್ತೆಪ್ಪತ್ತು ಪರ್ಸೆಂಟ್ ಶೀಘ್ರವಾಗಿ ಗುಣ ಆಗತ್ರಿ. ಇದನ್ನು ಪ್ರಯತ್ನ ಮಾಡಿ ನೋಡಿ.
ಖಂಡಿತ ಗುರುಜಿ. ಇನ್ನು ವೃಶ್ಚಿಕ ರಾಶಿಯ ಗೋಚಾರ ಫಲ ಹೇಗಿದೆ ಅಂತ?
ವೃಶ್ಚಿಕ ರಾಶಿಗೆ ಪಂಚಮಕ್ಕೆ ಶನಿ ಸಿಗ್ತಾರೆ. ಹಾಗಾಗಿ ಏನಾಗತ್ತೆ, ಶನಿಗೆ ಗುರುವಿನ ಬಲವೂ ಇರೋದ್ರಿಂದ ಒಳ್ಳೆ ಸಮಯ ಅಂತ ಕನ್ಸಿಡರ್ ಮಾಡಬೇಕು ನೀವಿದನ್ನು. ನಿಮ್ಮ ಜಾತಕದ ಚಂದ್ರನಿಗೂ ಶನಿಗೂ ಗುರುವಿಗೂ ಸಂಬಂಧ ಇರೋದ್ರಿಂದ ನೀವು ಈಗ ದೇವಾಲಯ ದರ್ಶನ ಆಯಿತಾ, ಗುರುಗಳ ಮಾರ್ಗದರ್ಶನ, ಅದರ ಜೊತೆಗೆ ಸ್ವಲ್ಪ ಓದು ಬರಹದ ಕಡೆ ಗಮನ ಕೊಡೋದ್ರಿಂದ, ನೀವು ಯಾವುದೇ ಫೀಲ್ಡಲ್ಲಿರಿ ಅದರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋದ್ರಿಂದ, ರಿಸರ್ಚ್ ಮಾಡೋದ್ರಿಂದ ನಿಮಗೆ ಚೆನ್ನಾಗಿ ಆಗತ್ತೆ. ಮತ್ತು ಪ್ರತಿ ಬುಧವಾರ ಆಗಲಿ ಅಥವಾ ಗುರುವಾರ ಆಗಲಿ ಗುರುಗಳ ದರ್ಶನವನ್ನು ಖಂಡಿತವಾಗ್ಲೂ ಮಾಡಿ. ಯಾಕೆ ಗೊತ್ತಾ? ವಿದ್ಯೆಗೆ ಬುದ್ಧಿಗೆ ಬುಧು ಬುಧ ಗುರು ಇಬ್ಬರು ಬೇಕಾಗಿರುವಂಥದ್ದು.
ಖಂಡಿತ ಗುರುಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ ಬೀದರಿಂದ, ಬಸವರಾಜ್ ಅಂತ. ನಮಸ್ತೆ.
ನಮಸ್ಕಾರ ರೀ.
ನಮಸ್ತೆ ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಹಾಂ ರೀ, ಹಲೋ,
ನಮಸ್ಕಾರ ಹೇಳಿ.
ನಮಸ್ಕಾರ ರೀ ಗುರು ಗುರುಜಿ ಅವರೇ.
ನಮಸ್ಕಾರ ಹೇಳಪ್ಪ,
ನಾವು ಬಸವರಾಜ್ ಅಂತೇಳಿ ಮಾತಾಡೋದು ಬೀದರ್ಲಿಂತ.
ಮಾತಾಡಿ ಮಾತಾಡಿ.
ಹಾಂ ಗುರುಜಿ ಅವರೇ, ನಾವು ಎಷ್ಟೇ ಕೆಲಸ ಮಾಡಿದ್ರೆ ಕೈಯಲ್ಲಿ ದುಡ್ಡು ನಿಂದಿರ್ತಾ ಇಲ್ಲ, ಒಂದಕ್ಕೊಂದು ಶನಿ ಎಲ್ಲ ಕಾಡ್ತಾ ಇದೆ ನಮಗೆಲ್ಲ ಕುಟುಂಬಕ್ಕೆ.
ಹ್ಮ್
ಅದಕ್ಕೆ ಏನು ಪರಿಹಾರ?
ಈ ಸಮಸ್ಯೆ ಬಂದಿರೋದು ನಿಮ್ಮೊಬ್ರಿಗ ನಿಮ್ಮ ಕುಟುಂಬಕ್ಕ?
ಇದು ನಮ್ಮನಿಂದ ಬಂದದೇನು ಗೊತ್ತಿಲ್ಲ ರೀ, ಅದಕ್ಕಾಗಿ ನಾನು ಕೇಳ್ತಿರೋದು ನಿಮಗೆ ರೀ.
ಊನಪ್ಪ, ಈ ಸಮಸ್ಯೆ ನಿನ್ಗೆ ಬಂದಿರೋದ, ನಿಮ್ಮ ಕುಟುಂಬದವರೆಲ್ಲರೂ ಇದೇ ಸಮಸ್ಯೆ ಅನುಭವಿಸ್ತಾ ಇದ್ದಾರ ಅಂತ ನಾನು ಕೇಳ್ತಾ ಇದ್ದೀನಿ.
ನನಗೊಬ್ಬನಿಗೆ ಬರ್ತಾ ಇದೆ ದುಡ್ಡು, ಎಷ್ಟೇ ಹೋಗ್ತದ ಮತ್ತೆ ಹೋಗ್ತಾ ಇದೆ ದುಡ್ಡು, ದುಡ್ಡು ನಿಂದಿರ್ತಾ ಇಲ್ಲ.
ಏನ್ ಕೆಲಸ ಏನ್ ಕೆಲಸ ಮಾಡೋದು ನೀವು?
ನಾವು ಬೇರೆ ಪ್ರೈವೇಟಲ್ಲಿ ಕೆಲಸ ಮಾಡ್ತೀವಿ ರೀ.
ಪ್ರೈವೇಟಲ್ಲಿ ಕೆಲಸ ಮಾಡ್ತೀರಾ?
ಹಾಂ ರೀ ಗುರುಜಿ.
ಆಯಿತು. ಮನೇಲಿ ಹಸು ಸಾಕಿರೋದು ಆ ಥರದ್ದೇನಾದರೂ ಇದೆಯಾ ಇಲ್ವಾ?
ಹಾಂ ಅದ ರೀ, ಹಸು ಅದ, ಹಸು ಇದೆ ರೀ.
ನಿಮ್ಮ ವಾಯ್ಸಿಂದ ನನಗೆ ನೀವು ಪ್ರಾಣಿಗಳ ಸೇವೆ, ಹಸುವಿನ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ ಅನ್ನೋದು ಗೊತ್ತಾಗ್ತಾ ಇದೆ, ಅದಕ್ಕೆ ಕೇಳಿದೆ. ಒಂದು ಕೆಲಸ ಮಾಡಿ ಒಂದು ಕೆಲಸ ಮಾಡಿ ಹಸುವಿನ ಗಂಜುಳ, ಅದರ ಜೊತೆಗೆ ಬೇವಿನ ಎಲೆ ಇರುತ್ತಲ್ಲ, ಬೇವಿನ ಸೊಪ್ಪು ಗೊತ್ತಿದೆಯಾ?
ಹಾಂ ರೀ, ಹಾಂ ರೀ, ಹಾಂ ಹಾಂ ಗೊತ್ತಿದೆ ಗೊತ್ತಿದೆ ರೀ.
ಬೇವಿನ ಸೊಪ್ಪನ್ನ ಗಂಜುಳದಲ್ಲಿ ಅದ್ದಿ ದೃಷ್ಟಿ ತೆಗೆದುಹಾಕುವಂಥ ಕೆಲಸವನ್ನ ಪ್ರತಿದಿನ ಸಂಜೆ ನಿಮ್ಮ ಮನೆಯಲ್ಲಿ ಮಾಡ್ತಾ ಬನ್ನಿ, ಆಯ್ತಾ? ನಿಮಗೆ ದೃಷ್ಟಿ ದೋಷದ ಕಂಟಕ ಕಾಣಿಸ್ತಾ ಇದೆ ಬಿಟ್ಟರೆ ಅತಿಯಾದ ಸಮಸ್ಯೆ ಏನು ಗೋಚಾರ ಆಗ್ತಾ ಇಲ್ಲಪ್ಪ.
ಹಾಂ.
ಭಯ ಬೀಳುವಂಥದ್ದು ಬೇಡ, ಈ ಕೆಲಸ ಮಾಡು, ಒಳ್ಳೇದಾಗತ್ತೆ.
ಓಕೆ, ಧನ್ಯವಾದ ಕರೆ ಮಾಡಿದ್ದಕ್ಕೆ ಗುರೂಜಿ. ಇನ್ನು ಧನುರ್ ರಾಶಿಯ ಗೋಚಾರ ಫಲ ಹೇಗಿದೆ ಅಂತ.
ಧನಸ್ಸು ರಾಶಿಯವರಿಗೆ ನಾನು ಇವತ್ತು ಹೇಳ್ಕೊಡ್ತೀನಿ ಕೇಳಿ. ಧನಸ್ಸು ರಾಶಿಯವರು ಸಾಧಾರಣವಾಗಿ ನೇರವಾಗಿ ಮಾತನಾಡುವಂಥದ್ದು ಮಾಡಲ್ಲಮ್ಮ. ಅಲ್ಲಲ್ಲಲ್ಲಿ ಪಾಸ್ ಕೊಡುವಂಥದ್ದು ಅಥವಾ ಅವ್ರು ಏನು ಅನ್ಕೋತಾರೋ ಅನ್ನುವಂಥ ಸಂಕೋಚದ ಪರಿಸ್ಥಿತಿಯಲ್ಲಿರ್ತೀರಿ. ಆದರೆ ನಿಮ್ಮ ಮನಸ್ಥಿತಿ ಬದಲಾಗಲೇಬೇಕು. ನೇರವಾಗಿ ಸ್ವಲ್ಪ ಮಾತನಾಡೋದು ನೋಡಿ, ಹೆಸರೇ ಇಟ್ಕೊಂಡಿಲ್ವ ಧನಸ್ಸು ಅಂತ ಕರೆಕ್ಟಾಗಿ ನೋಡಿ ಬಾಣೆ ಬಿಡ್ರಿ, ಜೀವನ ಚೆನ್ನಾಗಾಗತ್ತೆ, ಏನಾಗಲ್ಲ. ನೆಮ್ಮದಿಯಾಗಿ ಯಾವ ಕೆಲಸವನ್ನು ಯಾವ ಸಮಯಕ್ಕೆ ಮಾಡಬೇಕು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ನಿರ್ಧಾರ ಮಾಡಿ ಮಾಡಿ. ಈಗಿನ ಗ್ರಹ ಸ್ಥಿತಿಗಳು ನಿಮಗೆ ತುಂಬ ಏನೋ ಆಗೋಗುತ್ತೆ ಅನ್ನುವಂಥ ಯಾವ ಪರಿಸ್ಥಿತಿನೂ ಇಲ್ಲ.
ಖಂಡಿತ ಗುರೂಜಿ. ಇನ್ನು ಮಕರ ರಾಶಿಯ ಗೋಚಾರ ಫಲ ಹೇಗಿದೆ ಅಂತ.
ಮಕರ ರಾಶಿಯವ್ರಿಗೆ ಏನಾಗ್ತಾ ಇದೆ ಗೊತ್ತಾ? ಈಗ ದೀಪಾವಳಿಯ ನಂತರದಲ್ಲಿ ಸ್ವಲ್ಪ ಚೆನ್ನಾಗಾಗ್ತಾ ಇದೆ, ಆದರೆ ಹೊಸ ಹೊಸ ಸಮಸ್ಯೆಗಳು ದಿನಕ್ಕೊಂದೊಂದು ಹೊಸ ಚಾಲೆಂಜ್ ಬರುವಂಥದ್ದೆಲ್ಲನೂ ನೀವು ನೋಡ್ತಾ ಇದ್ದೀರಿ. ಹೌದು ಅಲ್ವೋ ಹೇಳಿ? ಈ ಚಾಲೆಂಜಿಗೆ ಕಾರಣ ಏನು ಗೊತ್ತಾ? ಗ್ರಹಗಳ ಸಂಯೋಗ ನಿಮ್ಮ ಜಾತಕದ ಚಂದ್ರನ ಮೇಲೆ ಬಂದಿರುವಂಥದ್ದು. ಅಯ್ಯೋ ಎಲ್ಲ ಪರಿಸ್ಥಿತಿನೂ ನನಗೆ ಬರಬೇಕಾ, ನನಗೆ ಕಾಣಿಸ್ಕೋಬೇಕಾ ಅನ್ನೋಂಥ ಸ್ಥಿತಿ ತಲುಪಿದ್ದೀರಾ ಅಲ್ವಾ? ನಿನ್ನೆ ಒಂದು ಘಟನೆ ನಡೀತು, ಸಣ್ಣದಾಗಿ ಹೇಳ್ತೀನಿ ನೋಡಿ. ನಮ್ಮ ಆಶ್ರಮಕ್ಕೆ ಒಬ್ಬರು ಬಂದಿದ್ರು, ಅವರು ಹೇಳ್ತಾ ಇದ್ರು ಪ್ರತಿದಿನ ನಮ್ಮ ಮನೇಲಿ ಹಾಲು ಹೋಗುತ್ತೆ ಹಾಲು ಹೋಗುತ್ತೆ ಅಂತ. ಆದರೆ ನೋಡಿ, ಗೃಹ ಪ್ರವೇಶ ಸಂದರ್ಭದಲ್ಲಿ ಹಾಲುಕ್ಕದಾಗ ಎಷ್ಟು ಖುಷಿಯಾಗಿ ಪಟ್ಟಿರ್ತೀವಲ್ವಮ್ಮ.
ಹ್ಮ್
ಇನ್ನೊಂದು ದಿನ ಮನೇಲಿ ಹಾಲುಕ್ಕೋಯ್ತು, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೋತೀರಿ? ಗುರುಜಿ ಹಾಲುಕ್ಕೋಯ್ತು, ಅದಕ್ಕೇನಾದ್ರೂ ಕೆಟ್ಟದ ಅಂತ ಕೇಳೋರಿದ್ದಾರಮ್ಮ.
ಹ್ಮ್
ತಪ್ಪಲ್ವಾ ಅದು? ಗೃಹ ಪ್ರವೇಶದಲ್ಲಿ ಹಾಲುಕ್ಕಿದ್ರೆ ಸಂತೋಷ ಪಡ್ತೀರಿ, ಇನ್ನು ಯಾವತ್ತೋ ಇನ್ನೊಂದು ದಿನ ಮನೇಲಿ ಹಾಲುಕ್ಕೋದ್ರೆ ಏನಾಯಿತು? ಸಮೃದ್ಧಿ ಸಂಕೇತ ಅದು, ಅದನ್ನೇ ತಪ್ಪು, ಅದರಿಂದಾನೇ ಏನೋ ಆಗೋಗುತ್ತೇನೋ ಅನ್ನೋಂಥ ಮಾನಸಿಕತೆ ಬೇಡ ಅಂತ ಹೇಳ್ಕೊಡ್ತಾ ಇದ್ದೆ.
ಖಂಡಿತ ಗುರೂಜಿ. ಇನ್ನು ಕುಂಭ ರಾಶಿಯ ಬಗ್ಗೆ ತಿಳಿಸಿ.
ನೋಡಿ, ಕುಂಭರಾಶಿ, ಕುಂಭಸ್ಥ ರಾಹು. ಆ ರಾಹುವಿನ ಸಂಯೋಗ ನಿಮ್ಗೇನು ಹೇಳುತ್ತೆ? ಹಿಂದಿನ ಸಂಚಿಕೆಯಲ್ಲೂ ಹೇಳಿದೆ, ರಾತ್ರೋನ್ ರಾತ್ರಿ ಶ್ರೀಮಂತ ಆಗುವಂಥ ನಂಬಿಕೆಗಳನ್ನು ಬಿಟ್ಬಿಡಿ, ದುಡಿಯುವಂಥ ನಂಬಿಕೆಗಳು. ಆ ದುಡಿಮೆಗೆ ನಿಮಗೆ ಅಡ್ಡ ಬರ್ತಾ ಇರ್ರಿ. ರಾಹುವಿನ ಸಂಯೋಗ ಇದ್ದಾಗ ಏನು ಗೊತ್ತಾ, ಹದಿನೈದು ಸಾವಿರಕ್ಕೆ ಯಾಕೆ ಕೆಲ್ಸಕ್ಕೆ ಹೋಗ್ತೀಯಾ, ಅದೇ ಹದಿನೈದು ಸಾವಿರ ಚೀಟಿ ಹಾಕ್ಬಿಡು, ಅದೇ ಹದಿನೈದು ಸಾವಿರ ಹಾಕ್ಬಿಡು ಅಂತ ಅವ್ರಿಗೆ ಅರ್ಥ ಮಾಡಿಸ್ಕೊಳ್ಳೋದು ಏನು ಗೊತ್ತಾ, ಹದಿನೈದು ಸಾವಿರ ಚೀಟಿಗೆ ಹಾಕು ಅಂತಾರಲ್ಲ, ಅದಕ್ಕಿಂತ ಮುಂಚೆ ಹದಿನೈದು ಸಾವಿರಕ್ಕೆ ಮೂವತ್ತು ದಿನ ಕೆಲಸ ಮಾಡಬೇಕು ಅಲ್ವಮ್ಮ.
ಹ್ಮ್
ಮೂವತ್ತು ದಿನ ಕೆಲಸ ಮಾಡಿದ್ರೇನೆ ಹದಿನೈದು ಸಾವಿರ ನಮಗೆ ಯಜಮಾನರು ಸಂಬಳ ಅಂತ ಕೊಡೋದು ಅಲ್ವಾ.
ಹ್ಮ್
ಆ ಸಂಬಳವನ್ನು ಉಳಿತಾಯದ ಬಗ್ಗೆ ಸ್ವಲ್ಪ ಕುಂಭರಾಶಿಯವರು ಯೋಚನೆ ಮಾಡಬೇಕು. ಕುಂಭರಾಶಿಗೆ ಈಗ ಸ್ಪಷ್ಟವಾಗಿ ನಾನು ಹೇಳ್ಕೊಡ್ತೀನಿ ಕೇಳಿ. ನಿಮ್ಮ ಮನೆಯಲ್ಲಿ ಯಾರೇ ಕುಂಭರಾಶಿಯವರಿದ್ದರೂ ಸಾಂಬ್ರಾಣಿ ಹಾಕೋದ್ರಿಂದ, ಸಾಂಬ್ರಾಣಿ ಹೊಗೆ ಹಾಕೋದ್ರಿಂದ ಖಂಡಿತವಾಗಿಯೂ ರಾಹುವಿನ ಎಫೆಕ್ಟ್ ಕಡಿಮೆ ಆಗತ್ತೆ. ಆ ರಾಹು ಎಫೆಕ್ಟ್ ಕಡಿಮೆ ಆದರೆ ನಿಮ್ಮ ಜೀವನ ಚೆನ್ನಾಗಿ ಆಗತ್ತೆ.
ಇನ್ನು ಕೊನೆಯದಾಗಿ ಮೀನರಾಶಿಯ ಬಗ್ಗೆ ತಿಳಿಸಿ ಗುರೂಜಿ.
ಕೊನೆಯದಾಗಿ ಮೀನರಾಶಿಗೆ ಬರೋದೇ ಆದರೆ ಶನಿಯ ಸಂಯೋಗ ಏನಾಗ್ತಾ ಇದೆ ಗೊತ್ತಾ? ಶನಿ ಹಿಂದಿನ ಯಾವುದೋ ಯಾವಾಗಲೋ ಬಿದ್ದಂಥ ಕಾಲು ನೋವು ಇವಾಗ ತಂದ್ಕೊಟ್ಟಿದ್ದಾನೆ ಅನ್ನುವಂಥದ್ದು, ಅಥವಾ ಏನಾಗಿತ್ತೋ ಗೊತ್ತಿಲ್ಲ, ರಿಪೋರ್ಟ್ ಎಲ್ಲ ಚೆಕ್ ಮಾಡಿಸ್ತಾ ಇದ್ದೀವಿ, ಚೆನ್ನಾಗೇ ಇದೆ, ಪಾಸಿಟಿವ್ ಆಗೇ ಇದೆ, ಆದರೆ ಡಾಕ್ಟ್ರು ಹತ್ರ ಹೋಗಿ ಕಾಲು ನೋವು ರಿಪೋರ್ಟ್ ಚೆಕ್ ಮಾಡಿಸಿದ್ದಾಯಿತು, ಆದರೂ ತಿರ್ಗಾ ಕಾಲು ನೋವೇ ಬರ್ತಾ ಇದೆ. ಯಾಕೆ ಗೊತ್ತಾ? ಜೋಬಲ್ ಶನಿನ ಇಟ್ಕೊಂಡು ಓಡಾಡ್ತಾ ಇದ್ದೀರಲ್ರಿ, ಅವ್ನು ಇವಾಗ ಜಡ್ಜು ನಿಮ್ಮ ಜೊತೇಲಿ ಕೂತಿರೋದು, ಅವಾಗ ಮಾಡಿದ ತಪ್ಪನ್ನ ಇವಾಗ ಸರಿ ಮಾಡಿಕೊಡ್ತಾನೆ, ಆಯಿತಾ? ಅವ್ನು ಶಿಕ್ಷೆ ಕೊಡ್ತಾ ಇಲ್ಲ, ಸರಿ ಮಾಡಿಕೊಡ್ತಾನೆ. ಸ್ವಲ್ಪ ದಿನಗಳ ಅದನ್ನು ಕಾಯುವಿಕೆಯಿಂದಾನೇ ಸರಿ ಹೋಗುವಂಥದ್ದು. ಅದರ ಜೊತೆಗೆ ಆಂಜನೇಯನ ದರ್ಶನ, ಅದರಲ್ಲೂ ವಿಶೇಷವಾಗಿ ಕಾರ್ತಿಕ ಮಾಸ ಬೇರೆ ಇದೆಯಲ್ಲ, ಕಾರ್ತೀಕ ಮಾಸದಲ್ಲಿ ಶಿವನನ್ನು ಆರಾಧನೆ ಮಾಡೋದ್ರಿಂದ ಶನೈಶ್ಚರನ ಕೆಟ್ಟ ದೃಷ್ಟಿಯಿಂದ ಈಚೆ ಬರ್ಬೋದು. ನೀವು ನೋಡಿ, ಎಲ್ಲ ದೇವಸ್ಥಾನಗಳಲ್ಲೂ ಶನೈಶ್ಚರನ ದೇವಸ್ಥಾನ ಇದ್ದರೆ ಅದ್ರ ಪಕ್ಕದಲ್ಲೇ ಯಾರಿರ್ತಾರಮ್ಮ? ಈಶ್ವರ ಇರ್ತಾರೆ ಅಲ್ವಾ?
ಹ್ಮ್
ಅದ್ರ ಈ ಕಡೆ ಪಕ್ಕದಲ್ಲಿ ಆಂಜನೇಯನನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಯಾಕೆ ಗೊತ್ತಾ? ಇದು ಮೂರು ದೇವರುಗಳ ದರ್ಶನ ಒಂದೇ ಸತಿ ಮಾಡಿದರೆ ಖಂಡಿತವಾಗಿಯೂ ಶನಿಯ ದೋಷದಿಂದ ಈಚೆ ಬರ್ಬೋದು.
ಹ್ಮ್ ಖಂಡಿತ ಗುರುಜಿ. ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀರಾ ಅಂತ?
ನೋಡಿ, ಯಾವುದೇ ರೀತಿಯ ಭಯ ಆಗಲಿ ಅಥವಾ ಯಾವುದೇ ರೀತಿಯ ಜಿಗುಪ್ಸೆ ಆಗಲಿ ಬೇಡ. ಜೀವನದಲ್ಲಿ ನೆಮ್ಮದಿಯಾಗಿರುವಂಥ ಕೆಲಸವನ್ನು ಅಭ್ಯಾಸ ಮಾಡ್ಕೊಳ್ಳಿ, ರೂಢಿ ಮಾಡ್ಕೊಳ್ಳಿ. ಯಾವುದೇ ಭಯ ಪಟ್ಟಾಗ ಏನಾಗತ್ತೆ ಗೊತ್ತಾ? ಮಾನಸಿಕ ಖಿನ್ನತೆಗೆ ಒಳಗಾಗುವಂಥದ್ದು, ಅಥವಾ ಆ ಭಯದಿಂದಾನೇ ನಮಗೆ ಏನೋ ಆಗುವಂಥದ್ದು, ಭಯ ದ್ವಿಗುಣ ಆಗುವಂಥದ್ದಾಗಿರುತ್ತೆ. ಖಂಡಿತವಾಗ್ಲೂ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಜೊತೆಗೆ ಸದಾ ಸರ್ವದಾ ನಾವಿರ್ತೀವಿ.
ಖಂಡಿತ ಗುರುಜಿ, ಇನ್ನು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಒಳ್ಳೆಯದಾಗಲಿ ಮಾ.
ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನ ತಿಳ್ಕೊಂಡ್ವಿ. ಇನ್ನು ನೀವು ಕೂಡ ಗುರುಗಳನ್ನ ಭೇಟಿಯಾಗಬಹುದು. ಟಿವಿ ಸ್ಕ್ರೀನ್ ಮೇಲೆ ಲಭ್ಯ ಇರುವಂಥ ನಂಬರ್ಸ್ಗೆ ಕರೆ ಮಾಡಿ ಗುರುಗಳನ್ನ ನೇರವಾಗಿ ಭೇಟಿಯಾಗಿ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನ ಕಂಡುಕೊಳ್ಳಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.